ನಿನ್ನಂಥ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂಥ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಓ ನಿನ್ನಂಥ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂಥ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ, ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಓ. ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು. ಆ.
ಮನದಲ್ಲಿ ಏನೋ ಸುಂದರ ಕಲ್ಪನೆ. ಅನುರಾಗ, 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 ಶುಭಯೋಗ. ಆ, ನಿನ್ನಂಥ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂಥ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ, ಓ.
ಈಗ ನಿಮ್ಮ ಆಸೆ ಈಡೇರ್ತಿಲ್ರಿ?
Thank you ಚಿನ್ನ. ಓಕೆ,
ಆ ನೋಡ್ರಿ, Thank you ಬರ್ಲಿಲ್ಲ ಕವಿ ಅದ್ರಾಗ.
ಹೌದಾ? ಬರಿದ್ರೆ ಇರೋದಕ್ಕ ಸಂತೋಷ ಆಗಿತ್ತು ಅಂತ ತಿಳ್ಕೊಂಡ್ಬಿಡುದಷ್ಟ.
ಹಾ, it's okay, it's okay.
ಬೀರ ಎಲ್ಲಿ ಕಾಣ್ತಾ ಇಲ್ವೇ?
ನಾ ಬಂದ್ರು ಬರ್ಬೋದಲ್ಲ ನೋಡ್ರಿ. ನೆನೆದವರ ಮನದಲ್ಲಿ ಏನೋ ಆಗಿರಲ್ಲ, ಬಂದು ಬಂದ ಬಿಟ್ಟ ಬರ.
ಬಂತ ಬಂತ ಹುಲಿ ಬರಾದಿ ಬರಾಯ್ತು ಬರಾಯ್ತು.
ಅಣ್ಣ ಅತ್ತಿಗೆಮ್ಮ.
ಬಾ ಸೋದರ ಬಾ, ಕುರಿ ದಡ್ಡಿಯಿಂದ ಈಗ ಬಂದೇನಪ್ಪ?
ಹೌದಣ್ಣ, ಕುರಿ ಹಕ್ಕಿ ಕಸವನ್ನು ಹೊಡೆದು ಬಣ್ಣದ ಮರಿಯ ತಮ್ಮ ತಾಯಿಯ ಮನೆಯ ಬಿಟ್ಟು ಬರುವಷ್ಟರಲ್ಲಿ ಇಟ್ಟು ಹೊತ್ತಾಯ್ತಣ್ಣ, ಇಟ್ಟು ಹೊತ್ತಾಯ್ತು.
ಬಾ ಮಗ, ಮೊದಲು ಕೈ ಕಾಲು ಮುಖ ತೊಳೆದುಕೋ. ಉಪ್ಪಿಟ್ಟು ಮಾಡೀನಿ, ಚಾ ಮಾಡೀನಿ, ಉಪ್ಪಿಟ್ಟು ತಿಂದು ಚಾ ಕುಡಿಯುವಂತ ಬಾ.
ಈ ಬೀರಣಿಗೆ ಚಾಯಣ ಅತ್ತಿಗೆ, ನನ್ನ ಹೆತ್ತ ತಂದೆ ತಾಯಿ ನೀರು ನಿಮ್ಮಿಬ್ಬರ ಕೈ ತುತ್ತಿ ತಿಂದು ಕೆಚ್ಚಲಿ ಬೇಯಿಸಿಕೊಂಡ ಈ ವೀರ ಈಗಾಗಲೇ ಒಂದು ತಮ್ಮಿಗೆ ಹಾಲು ಕುಡಿದು ಒಂದು ಬಾರಿ ನುಚ್ಚುಕೊಂಡು ಬಂದಿದ್ದಾನೆ ಅತ್ತಿಗೆ, ಒಂದು ಬಾರಿ ನುಚ್ಚುಕೊಂಡು ಬಂದಿದ್ದಾನೆ ಅತ್ತಿಗೆ. ನಾನಂದ್ರೆ ನಿಮಗೆ ತುಂಬಾ ಇಷ್ಟ ತಾನೆ?
ತಮ್ಮ ತಮ್ಮ ಯಾಕೋ ಸೋದರ ಇವತ್ತು ಹಿಂಗ್ಯಾಕ ಕೇಳಕತ್ತೀಯೋ?
ಅದನ್ನೆಲ್ಲವನ್ನು ತಮ್ಮ ಧರ್ಮದ ನುಡಿಯಿಂದ ಕೇಳಿಕೊಂಡಣ, ತಮ್ಮ ಧರ್ಮದ ನುಡಿಯಿಂದ ಕೇಳಿಕೊಂಡೆ.
ಅದು ಅದು
ಯಾಕಣ್ಣ ಇವತ್ತು ತೊದಲು ಮಾತು? ಈಗ ತಾನೇ ಹೇಳಿದಲ್ಲಪ್ಪ ನಾನಂದ್ರೆ ನಿನ್ಗೆ ಪಂಚಪ್ರಾಣ ಅಂತ. ಹಾಣ ಸೋಳಪ್ಪ, ಹತ್ತು ಮೈ ಮಾಡಿದ ಹತ್ತು ಸಾವಿರ ರೂಪಾಯಿ ಅಂತೆ, ಒಂದು ಲಕ್ಷ ಲಕ್ಷ ರೂಪಾಯಿ ಅಣ್ಣ.
ಎಂತ ಸಾಧನೆ ಸೋದರ ನಿನ್ನದು, ಎಂತ ಸಾಧನೆ
ಯಾರಪ್ಪ?
ಬೀರಣ್ಣ. ಈ ನಿನ್ನ ದುಡಿಮೆಯನ್ನು ನಾನೆಷ್ಟೇ ಬಣ್ಣಿಸಿದರು ಹೇಳಿದರು ತೀರಲಾರದು. ಒಟ್ಟಿನಲ್ಲಿ ನನ್ನ ಮನೆಯ ಸಂಸಾರ ನಡೆಯುವುದೇ ಈ ನಿನ್ನ ಕುರಿಮರಿಗಳಿಂದ ಕಣಪ್ಪ. ನಾನೆಷ್ಟೇ ಹೊಲ ಉತ್ತಿ ಬಿತ್ತಿ ಬೆಳೆದರು ಎರಡು ವರ್ಷದಿಂದ ಅತಿವೃಷ್ಟಿ ಮಳೆಯಾಗಿ ಬೆಳೆಯೆಲ್ಲ ನಾಶವಾಯಿತು ಕಣಪ್ಪ, ಬೆಳೆಯೆಲ್ಲ ನಾಶವಾಯಿತು. ರಾತ್ರಿ ವೇಳೆಯಲ್ಲಿ ಹುಳ ಹುಪ್ಪಡಿ ಅನ್ನದೆ ಹೊಲಕ್ಕೆ ನೀರಾಯಿಸಲು ಹೋದ್ರೆ ಬೀಜ, ಗೊಬ್ಬರ, ಔಷಧ, ಕಸ, ಕಳೆ, ಕರೆಂಟ ನಮ್ಮನ್ನು ಎಲ್ಲ ಸಾವಾಗಿ ಕಾಡುತ್ತಾವಪ್ಪ, ಸಾವಾಗಿ ಕಾಡುತ್ತವೆ. ಅಷ್ಟೇ ಅಲ್ಲದೆ ಹೊಲದಲ್ಲಿ ಕಸ ಕೀಳಲು ಕೂಲಿಯವ್ರನ್ನು ಹಚ್ಚಿದ್ರೆ ಹೊಲದಲ್ಲಿ ಕೆಲಸ ಆಗಿದೋ ಬಿಟ್ಟಿದು ಅನ್ನೋದು ಒಂದು ಗೊತ್ತಿಲ್ಲದೆ ಪ್ರತಿ ಕ್ಷಣ ಕ್ಷಣಕ್ಕೂ ಪ್ರತಿ ಕ್ಷಣ ಕ್ಷಣಕ್ಕೂ ಟೈಮ್ ನೋಡ್ತಾರಪ್ಪ. ಇದನ್ನೆಲ್ಲ ಬೆವರು ಸುರಿಸಿ ಕಷ್ಟಪಟ್ಟು ವ್ಯವಸಾಯ ಮಾಡಿದ್ರು ನಮ್ಮ ಬೆಳೆ ಕೈಗೆ ಸಿಗೋದಿಲ್ಲ ಕಣಪ್ಪ.
ಕಾಯಿ ಪಲ್ಯ ತೆಗೆದುಕೊಂಡು ಮಾರ್ಕೆಟ್ಗೆ ಹೋದ್ರೆ ಅದು ಅಷ್ಟ್ಯಾಕೆ, ಇದು ಇಷ್ಟ್ಯಾಕೆ ಅಂತ ಕೀಳ ದೃಷ್ಟಿಯಿಂದ ರೇಟ್ ಕೇಳ್ತಾರಪ್ಪ. ದುಡ್ಡು ಕೊಟ್ಟರೆ ಎಲ್ಲ ಸಿಗುತ್ತೆ ಅನ್ನುವ ಈ ಸಮಾಜದಲ್ಲಿ ನಮ್ಮಂತ ಬಡ ರೈತರ ಕನಸು ನನಸಾಗಲು ಹೇಗೆ ಸಾಧ್ಯ ಬೀರಣ್ಣ, ಹೇಗೆ ಸಾಧ್ಯ? ಒಟ್ಟಿನಲ್ಲಿ ನೀವೇ ದುಡಿದು ತಂದು ತಿಂದು ತೇಗುವ ಭಾಗಿಯಾಗಿದ್ದಾರಪ್ಪ ಈ ನೇಗಿಲ ಯೋಗಿ.